ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಹೌರಾದ ಪಟ್ಟಣದ ಅಮರೇಶ್ವರ ದೇವಸ್ಥಾನದ ಮಹಾದ್ವಾರದ ನಿರ್ಮಾಣಕ್ಕೆ ತಮ್ಮ ಅನುದಾನದಿಂದ 1 ಕೋಟಿ ರೂಪಾಯಿ ನೀಡುವುದಾಗಿ ತಿಳಿಸಿದ ಸಂಸದ ಸಾಗರ್ ಖಂಡ್ರೆ. ಶ್ರಾವಣ ಮಾಸದ ಸೋಮವಾರ ನಿಮಿತ್ತ ಇಂದು ದೇಶದ ಅತ್ಯಂತ ಕಿರಿಯ ಸಂಸದರಾದ ಸಾಗರ್ ಖಂಡ್ರೆ ಅವರು ಭೇಟಿ ನೀಡಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ ನಂತರ ದೇವಸ್ಥಾನದ ಆಡಳಿತ ಮಂಡಳಿಯವರೊಂದಿಗೆ ಮಾತನಾಡಿ, ದೇವಸ್ಥಾನದ ಮಹದ್ವಾರದ ನಿರ್ಮಾಣಕ್ಕೆ 1 ಕೋಟಿ ರೂಪಾಯಿಗಳು ತಮ್ಮ ಸಂಸದರ ಅನುದಾನದಿಂದ ನೀಡುವುದಾಗಿ ತಿಳಿಸಿ ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನ ಆರಂಭಿಸಲು ಸಹಕರಿಸುವಂತೆ ಕೇಳಿಕೊಂಡಿದ್ದ ಸಂಸದರು ಸ್ಥಳೀಯರೊಂದಿಗೆ ಮಾತನಾಡಿ, ಅಲೆಮಾರಿ ಜನಾಂಗದವರಿಗೆ ಈಗಾಗಲೇ 2 ಎಕರೆ ಮಂಜೂರಾಗಿದ್ದು ಅದು ಸಾಕಾಗದ ಕಾರಣ ಅವರಿಗೆ G+3ಯ ಬಹುಮಹಡಿ ಕಟ್ಟಡ ನಿರ್ಮಿಸಿಕೊಡುವ ಯೋಜನೆ ಇದೆ. ಇದಕ್ಕಾಗಿ ಈಗಾಗಲೇ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಲಾಗಿದೆ. ಕೂಡಲೇ ಅಲೆಮಾರಿ ಜನರಿಗೆ ಸೂಕ್ತವಾದ ಮನೆಗಳನ್ನು ನೀಡುವುದಾಗಿ ತಿಳಿಸಿ, ಬೀದರ್ನಿಂದ ಹೌರಾದ ಮೂಲಕ ಹಾದು ನಾಂದೆಡೆ ಹೋಗುವ ರೈಲ್ವೆ ಮಾರ್ಗದ ಕಾಮಗಾರಿಯ ಬಗ್ಗೆ ರಾಜ್ಯ ಸರ್ಕಾರದ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದೆಂದು ಹೇಳಿದ ಸಂಸದರು, ಎಸ್ಸಿ ಎಸ್ಟಿ ಜನರ ಹಣ ದುರುಪಯೋಗ ಮಾಡಿರುವ ಬಗ್ಗೆ ನನಗೆ ಮಾಹಿತಿಯಾಗಲಿ ಅಥವಾ ಯಾವುದೇ ದೂರು ಬಂದಿಲ್ಲ. ತಮ್ಮಲ್ಲಿ ಯಾವುದೇ ದಾಖಲೆಗಳು ಇದ್ದರೆ ಕೊಡಿ, ಅಂತಹ ಅಧಿಕಾರಿಗಳ ವಿರುದ್ಧ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಅಮರೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯ ಮುಖ್ಯಸ್ಥ ಹಾಗೂ ನೂರಾರು ಜನ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Viva news Kannada.
ಇನ್ನು ರಾಜ್ಯ ಸರ್ಕಾರ ಏನಾರ ಮಾತುಕತೆ ಆಗಿದೇನೋ ಈ ರೈಲ್ವೆ ಕಾಮಗಾರಿ ಬೀದರ್ ನಾಂದೇಡ್.
ಬೀದರ್ ನಾಂದೇಡ್ ರೈಲ್ವೆ ನಾನು ಈಗಾಗಲೇ ಮುಖ್ಯಮಂತ್ರಿ ಪತ್ರ ಕೊಟ್ಟಿದ್ದೀನಿ, ತಾವು ಈ ತರ ನೀವು ಮಾಡಿ ಅಂತ. ಅವ್ರ ವತಿಯಿಂದ ನಾನು ಮತ್ತೊಂದ್ಸಲ ನಾನು ಹೋಗಿ ಫಾಲೋ ಅಪ್ ಮಾಡ್ತೀನಿ, ಅದನ್ನು ಕೂಡ ನಾನು ಪ್ರಯತ್ನ ಮಾಡ್ತಿದ್ದೀನಿ. ಯಾಕಂದ್ರೆ ಬೀದರ್ ನಾಂದೇಡು ತುಂಬಾ ವರ್ಷದಿಂದ ಇದು ಇಂಪಾರ್ಟೆಂಟ್ ಇದೆ, ಕೇಂದ್ರ ಸರ್ಕಾರದಿಂದ ಇದು ಸಿಕ್ಕಿದೆ. ಅದೇ ನಾನು ರಾಜ್ಯ ಸರ್ಕಾರದಿಂದ ನಾನು ತಗೊಂಡ್ ಬರಬೇಕು ಪ್ರಯತ್ನ ಮಾಡ್ತೀನಿ.
ನಿಮ್ಗೆ ಗೊತ್ತಿರ್ಬೋದು ಸರ್, ಈಗ 500 750 ಕೋಟಿ ಅಲ್ಲಿ ಮಂಜೂರು ಮಾಡಿದ್ರು.
ನಂಗೊತ್ತು, ನಂಗೊತ್ತು, ನಂಗೊತ್ತು. ಅದ್ರ ಜೊತೆ ಈಗ ಔರಾದಲ್ಲಿ ಅಲೆಮಾರಿ ಜನಾಂಗದವರು ಸಾಕಷ್ಟು ಜನ ಹಂಗೆ ಕುಂತಿದ್ದಾರೆ.
ಹೌದು.
ಈಗಲೇ ನಾನು ನಮ್ಮ ಪ್ರಾಜೆಕ್ಟ್ ಡೈರೆಕ್ಟರ್ ಕೂಡ ನಾನು ಮಾತಾಡಿದ್ದೀನಿ, ತಹಸೀಲ್ದಾರ್ ಕೂಡ ಎಲ್ಲಿದ್ದಾರೆ. 2 ಎಕರೆ ಸ್ಯಾಂಕ್ಷನ್ ಆಗಿದೆ, ಇನ್ನೂ 2 ಎಕರೆ ಕೂಡ ಸ್ಯಾಂಕ್ಷನ್ ಆಗಿತ್ತು. ಈಗ 2 ಎಕರೆ ಕೊಟ್ಟಿದಾಗ ನಾವು ಪ್ಲಾಟ್ ಅಲ್ಲಿ ನಾವು ಕೊಟ್ರೆ ಜಾಗ ಸಾಕಾಗಲ್ಲ ಇಲ್ಲ ಅಂತಂದ ಸಲುವಾಗಿ ನಾವೇನ್ ಮಾಡ್ತೀವಿ, G+3 ಅಂತ ಒಂದು ಹೌಸಿಂಗ್ ಸ್ಕೀಮ್ ಇದೆ, PMAY urban, ಕೇಂದ್ರ ಸರ್ಕಾರ ಒಂದು ಯೋಜನೆ ಇದೆ. ಈಗಾಗಲೇ ಪ್ರಾಜೆಕ್ಟ್ ಡೈರೆಕ್ಟರ್ ಮಾತಾಡಿದ್ರೆ ಒಂದ್ ಯೂನಿಟ್ಗೆ 4 ಲಕ್ಷ ರೂಪಾಯಿ ಸಿಗುತ್ತೆ. 2.5 ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರದಿಂದ, 1.5 ಲಕ್ಷ ರೂಪಾಯಿ ರಾಜ್ಯ ಸರ್ಕಾರದಿಂದ. ಅದಕ್ಕೆ ನಾನು ಇದು ಆದ್ಮೇಲೆ ನಾವು ಅಲ್ಲೇ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ನಾನು ಎಲ್ಲರಿಗೂ ನಾನು ಭೇಟಿ ಮಾಡಿ ಅವ್ರಿಗೆ ನಾನು ಭರವಸೆ ಕೊಡ್ತೀನಿ. ಅದನ್ನು ಕೂಡ ನಾವು 100% ನಾವು ಅವರಿಂದ ನಾವು ಆನ್ಲೈನ್ ಅರ್ಜಿ ನಾವು ಸಲ್ಲಿಸಬೇಕಾಗುತ್ತೆ. ತಹಸೀಲ್ದಾರಿಗ ಮತ್ತು ಅವ್ರ ಪ್ರಾಜೆಕ್ಟ್ ಡೈರೆಕ್ಟರ್ ಜೊತೆ ಕೋಆರ್ಡಿನೇಟ್ ಮಾಡಿ ಅವರಿಂದ ನಾವು ಆನ್ಲೈನ್ ಅರ್ಜಿ ನಾವು ಸಲ್ಲಿಸ್ಲಕ್ ಹಚ್ಚಿ ಏನ್ ಮುಂಬರೋ ದಿನಗಳಲ್ಲಿ ನಾನು ಕೇಂದ್ರ ಸರ್ಕಾರದ ನಾನು ಒತ್ತಡ ಹಾಕಿ ಅದು ಕೂಡ ಅನುದಾನ ತಗೊಂಡ್ ಬಂದು ಅದಕ್ಕೂ ಕೂಡ ನಾನು ಪ್ರಯತ್ನ ಮಾಡಿ ಅವರಿಗೂ ಕೂಡ, ಯಾಕಂದ್ರೆ ಇದು ಬಹಳ ವರ್ಷ ಸುಮಾರು ದಶಕಗಳಿಂದ ಅವರಲ್ಲೇ ಕೂತಿದ್ದಾರೆ, ಅವರಿಗೂ ಕೂಡ ಶಿಫ್ಟ್ ಮಾಡಿ ಯಾವುದೇ ರೀತಿಯಲ್ಲಿ ಯಾರು ಕೂಡ ಮನೆಯಿಂದ ಅವ್ರು ವಂಚಿತರಾಗಬಾರ್ದು, ಎಲ್ರಿಗೂ ಒಂದು ಮನೆ ಇರಬೇಕು, ಗುಡಿಸಲು ಮುಕ್ತ ಮಾಡೋ ನಮ್ಮ ಒಂದು ಗುರಿ ಇದೆ. ಅದೇ ರೀತಿ ನಾವು 50,000 ಕೂಡ ನಾವು ಮನೆಗಳು ತಗೊಂಡ್ ಬಂದಿತ್ತು. ಆದ್ರೆ ಆ 50,000ದಲ್ಲಿ ಇವ್ರಿಗೆ ಕೂರ್ಸಲ್ಲ, ಯಾಕಂದ್ರೆ ಅದು ಬರೀ ಜಾಗ ಇದ್ದವ್ರಿಗೆ ಅಷ್ಟೇ ಇತ್ತು. ಜಾಗ ಇಲ್ಲ ಇವ್ರಿಗೆ ಅಂತ ಮಸಲಿಕ್ಕಿಂದು ಮನೆ ಸ್ಯಾಂಕ್ಷನ್ ಆಗಿ ಅದನ್ನು ಕೂಡ ನಾವು ಮಾಡಿಸ್ತೀವಿ.